ಸೊಗಿಸನೆ ಪರಿತಾಪ ದುಕುಟಳಬ, ಸೊಗಿಸನೆ ಪರಿತಾಪ ದುಕುಟಳಬ, ಬಾರೆ ಹೀರೆ ಓರೆ ಚತುರೆ, ಬಾರೆ ಹೀರೆ ಓರೆ ಚತುರೆ, ಸೊಗಿಸನೆ ಪರಿತಾಪ ದುಕುಟಳಬ. ರಾಗದ ಭೋಗದ ಸೊಬಗಿನ ಯಾರದ, ಆವರೂಪವಂತಳು ನೋಡುತ್ತಲೀ, ಆವರೂಪವಂತಳ ನೋಡುತ್ತಲೀ, ಸಲ್ಲಾಪವ ಪಂದನು ತಾಪವಾತನು, ಸಲ್ಲಾಪವ ಪಂದನು ತಾಪವಾತನು, ಸಹಿಸದೆ ಹರಿತಾಪ ದುಕುಟಳವ. ಆಗದ ಭೋಗದ ಸೊಬಗಿನ ಯಾರದ, ಆಗದ ಭೋಗದ ಸೊಬಗಿನ ಯಾರ, ಹೂಗಳು ಸಾಗಿದೆ ಮಾನಸಕ್ಕೆ, ಹೂಗಳು ಆಗಿವೆ ಮಾನಸಕ್ಕೆ, ಸಹಿಸದೆ ಪರಿತಾಪ ದುಕುಟಳವ ದುಕುಟಳವ ದುಕುಟಳವ. ಏನೇ ಮನಸ್ಸಿನ ತಳಮಳ, ತ್ರಿಲೋಕ ಶಕ್ತಿ ದೇವತೆಗಳಿಗೆ ಬಿಗಿದಾದ ಸೌಂದರ್ಯವತಿ ಮಂಡೋದರಿ ಇದ್ದರೂ ಕೂಡ ಮನಸ್ಸಲ್ಲಿ ನೀನು ತಳಮಳ. ಪೃಷ್ಠವನ್ನು ಭೋಜನವನ್ನು ಭೋಜಿಸಿದರೂ ತೃಪ್ತಿ ಇಲ್ಲ. ಹಂಸ ತೂಲಕ ಪಲ್ಲಕದಲ್ಲಿ ನಿದ್ರಿಸಿದರೂ ಕೂಡ ಹೇಳಿ. ಇದಕ್ಕೆ ಕಾರಣ ಆ ಜಾನಕಿಯನ್ನು ಅಪಹರಿಸಿ ತಂದು ಶೋಕದ ತಳಾದ ಆ ಜಾನಕಿಯನ್ನು ಶೋಕವಿಲ್ಲದ ಅಶೋಕವನ್ನು ನಿಲ್ಲಿಸಿ ಅದನ್ನೇ ನೋಡುತ್ತಾ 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 ನನ್ನನ್ನೇ ನಾನು ಮರೆತು ಏನು ಮಾಡಲಿ? ಆಕೆಯನ್ನು ನಾನು ಬಲಾತ್ಕರಿಸನೆ?
ಛೇ ಛೇ, ಎಂತಹ ನೀಚ ಕೃತ್ಯ! ಇರಲಿ, ನಾನೀಗಲೇ ಅಶೋಕವನಕ್ಕೆ ಹೋಗಿ ಆ ರಸಮುನಿಕಿಯಾದ ನಳಿನಿಯೊಡನೆ ರಸವಾದ ಮಾತುಗಳನ್ನಾಡಿ ನನ್ನ ಮನಸ್ಸಿನ ಈ ವೇದನೆಯನ್ನು ನಿವೀನ ಮಾಡಿಕೊಳ್ಳನು. ಈಗಲೇ ನಾನು ಅಶೋಕವನಕ್ಕೆ ಹೋಗುವುದು.
ಮನಸ್ಸಿನ ಚಿಂತೆ ತನು ಕಳೆದಂತೆ, ಮನಸ್ಸಿನ ಚಿಂತೆ ತನು ಕಳೆದಂತೆ, ಎಲ್ಲೆಡೆ ಹರಡಿದೆ ಗಾಢಾಂಧಕಾರ, ಎಲ್ಲೆಡೆ ಹರಡಿದೆ ಗಾಢಾಂಧಕಾರ, ಮನಸ್ಸಿನ ಚಿಂತೆ ತನು ಕಳೆದಂತೆ. ಹೇ ರಾಮಚಂದ್ರ ಪ್ರಭು, ನನ್ನ ಮೊರೆ ನಿನಗೆ ಕೇಳಿಸದೆ ಸ್ವಾಮಿ? ಲಂಕಾವಾಸಿನಿ ದುಃಖರೂಪಿಣಿ, ಲಂಕಾವಾಸಿನಿ ದುಃಖರೂಪಿಣಿ, ಬಳಲುತ್ತಿರುವೆ ನಾ ಮನದಿ ನಿರಂತರ. ರಾಮ ರಾಮ ಲಂಕಾವಾಸಿನಿ ದುಃಖರೂಪಿಣಿ, ಬಳಲುತ್ತಿರುವೆ ನಾ ಮನದಿ ನಿರಂತರ, ಬರೆದನೆ ಆ ವಿಧಿ ಶೋಕ ದೊರೆತವ, ಬರೆದನೆ ಆ ವಿಧಿ ಶೋಕ ದೊರೆತವ, ಬರೆದನೆ ಆ ವಿಧಿ ಶೋಕ ನಿರಂತರ, ಬರೆದನೆ ಆ ವಿಧಿ ಶೋಕ ನಿರಂತರ, ಮನಸ್ಸಿನ ಚಿಂತೆ ತನು ಕಳೆದಂತೆ, ಎಲ್ಲೆಡೆ ಹರಡಿದೆ ಗಾಢಾಂಧಕಾರ, ಎಲ್ಲೆಡೆ ಹರಡಿದೆ ಗಾಢಾಂಧಕಾರ, ಮನಸ್ಸಿನ ಚಿಂತೆ ತನು ಕಳೆದಂತೆ. ರಾಮ ರಾಮ ರಾಮ. ಹೇ ರಾಮಚಂದ್ರ ಪ್ರಭು, ನನ್ನ ಮೊರೆಯು ನಿನಗೆ ಕೇಳಿಸದೆ ಸ್ವಾಮಿ? ಆ ದುರುಳ ರಾವಣನು ನನ್ನನ್ನು ಅಪಹರಿಸಿರುವುದು ನಿನಗೆ ತಿಳಿಯದೆ? ಇನ್ನು ಎಲ್ಲಿಯವರೆಗೆ ನಾನು ಈತನ ಬಂಧನದಲ್ಲಿರಬೇಕು ಸ್ವಾಮಿ? ಈ ಜನ್ಮದಲ್ಲಿ ನಿಮ್ಮ ಮುಖ ಕಮಲವನ್ನು ನೋಡುವ ಭಾಗ್ಯವು ನನಗೆ ದೊರೆಯುವುದಿಲ್ಲವೇ ಸ್ವಾಮಿ? ನೀವು ಬಂದು ನನ್ನನ್ನು ರಕ್ಷಿಸುವುದಿಲ್ಲವೇ?
ಏನು ರೂಪು, ಏನು ಲಾವಣ್ಯ! ಏಕೆಯನ್ನು ಸೇರದ ಈ ಪುರುಷ ಜನ್ಮವೇ ವ್ಯರ್ಥ, ವ್ಯರ್ಥ. ಶೃಂಗಾರ ಸಂಭ್ರಮವೋ ಶೃಂಗಾರ ಸಂಭ್ರಮವೋ ಮನಕಾನಂದ ಸಂತಸವೋ, ಬಳಿಬಾರೆ ಸವಿ ನೀನು ಸುಮ ನೀಡು ಬಾ, ಬಳಿಬಾರೆ ಸವಿ ನೀನು ಸುಮ ನೀಡು ಬಾ, ಶೃಂಗಾರ ಸಂಭ್ರಮವೋ ಮೊಗದ ರಾಣಿ
ಛೀ
ಸೀತಾ ಆ ಮೋಹದ ರಾಣಿ ಸುವಾಸಿನಿ ಸುಮಧುರ ವಾಣಿ ಪಲ್ಲವ ವಾಣಿ ಸುಮಧುರ ವಾಣಿ ಪಲ್ಲವ ಪಾಣಿ ದೊರೆತೆ ನೀನೀಗ ಕವಿತೆ ಬಾಬೇಗ ದೊರೆತೆ ನೀನೀಗ ಕವಿತೆ ಬಾಬೇಗ ಶೃಂಗಾರ ಸಂಭ್ರಮ. ಬಳಿಬಾರೆ ಸವಿನಿ ಸುಮ ನೀಡುವ ಬಳಿಬಾರೆ ಸವಿನಿ ಸುಮ ನೀಡುವ ಶೃಂಗಾರ ಸಂಭ್ರಮ. ಆ ಜಾನಕಿ, ನಾನು ನಿನ್ನನ್ನು ಬಹುದಿನಗಳಿಂದ ಅಪೇಕ್ಷೆ ಪಡುತ್ತಿರುವುದು. ಬಾ ಬಾ, ನೀನು ನನ್ನ ಪಟ್ಟದ ಅರಸಿಯಾಗು.
ಛೀ ಪಾಪಿ, ಸಾಕು ಮಾಡು ನಿನ್ನ ಈ ದುರ್ನುಡಿಗಳನ್ನು.
ಜಾನಕಿ, ನನ್ನ ಅರಮನೆಯ ಸೇವಕಿಯರು ನಿನ್ನನ್ನು ಗಂಧ ಹೂ ಪುಷ್ಪಗಳಿಂದ ಅಲಂಕರಿಸುವರು. ನನ್ನ ಪಟ್ಟದರಸಿ ಮಂಡೋದರಿ ನಿನ್ನ ದಾಸಾನುದಾಸಳಾಗುವಳು. ಹೆಚ್ಚೇಳು ಸೀತಾ, ಲಂಕೇಶ್ವರ, ಈ ಚಕ್ರವರ್ತಿ ಸಾರ್ವಭೌಮ ಈ ನಿನ್ನ ದಾಸನಾಗುವರು. ಬಾ ಬಾ, ನೀನು ಒಲಿದು ಬಾ.
ಛೀ ಛೀ ಪಾಪಾತ್ಮನೇ, ಇಂಥ ಮಾತುಗಳನ್ನಾಡಲು ನಿನಗೆ ನಾಚಿಕೆ ಆಗುವುದಿಲ್ಲವೇ? ಹೇಳುತ್ತಿರುವೆ ಕೇಳು, ನನ್ನ ಸ್ವಾಮಿಗೆ ನನ್ನನ್ನೊಪ್ಪಿಸಿ ಸುಖದಿಂದ ಬಾಳು, ಕೀರ್ತಿಶಾಲಿಯಾಗು.
ಆ ರಾಮನಿಗೆ ಈ ವಿಷಯ ತಿಳಿದರೂ ಕೂಡ ಆ ರಾಮನಲ್ಲಿ ಕಳೆದ ದುರ್ದಿನಗಳನ್ನು ಮರೆತು ನೀನು ನನ್ನನ್ನು ಸೇರುವಂತಳಾಗು ಸೀತಾ.
ಎಲೈ ದುರುಳನೆ, ನೀಚನೆ, ಛೀ ಪಾಪಾತ್ಮನೆ, ಅರಿಭಯಂಕರರಾದ ನನ್ನ ಸ್ವಾಮಿಗೇನಾದರೂ ನೀನು ನನ್ನನ್ನು ಅಪಹರಿಸಿರುವುದು ತಿಳಿದರೆ ನಿನ್ನ ಉದರವನ್ನೇ ಸೀಳಿ ಬಿಡುವರು ಜೋಕೆ.
ಕಡಕೋಡಿಯಳು ಕಡಕೋಡಿಯಳು ಏರಿ ರಾಮನೆಲ್ಲುವನ ನಿಲ್ಲುವನೇ. ಕಡಕೋಡಿಯಳು ಕಡಕಾಡಿಯಳು ಏರಿ ರಾಮನೆಲ್ಲುವನೇ ನಿಲ್ಲುವನೇ.
ಮೋಢ,
ಹಿಡಿದು ಬಡಿದು நாம் ಕಡಿಯುವನೀಗಲೇ, ಹಿಡಿದು ಬಡಿದು நாம் ಕಡಿಗೆ ಒಳಗಬೋಗಿ நாம் ಸಡಗರದಿಂದಲೇ, ಒಳಗಬೋಗಿ நாம் ಸಡಗರದಿಂದ ಗಡಗಡ ನಡುಗಿಸಿ ಬೆಡಗನು ಅಡಗಿಸಿ,
ಛೀ ಪಾಪಿ,
ಗಡಗಡ ನಡುಗಿಸಿ ಬೆಡಗನು ಗಡಗಿ ಖಡಕ್ಕೋಡಿಯಳು ಖಡಕ್ಕೋಡಿಯಳು ಹೇಳಿ ರಾಮನೆಲ್ಲುವನೇ ನಿಲ್ಲುವನೇ ನಿಲ್ಲುವನೇ. ಆಲಖಿ, ಆ ನಿನ್ನ ಬಡರಾಮನಿಗೆ ಈ ವಿಷಯವನ್ನು ತಿಳಿದರೂ ಕೂಡ ಈ ಸಪ್ತ ಸಾಗರನ್ನು ದಾಟಿ ಬರಲಾರ. ಸುಮ್ಮನೆ ನೀನು ನನ್ನನ್ನು ಸೇರುವಂತಳಗು ಬಾ, ಒಲಿದು ಬಾ.
ಏ ಪಾಪಿ, ಅರಿಭಯಂಕರನಾದ ನನ್ನ ಸ್ವಾಮಿಗೆ ಎದೆಗಟ್ಟು ನಿಲ್ಲಬಲ್ಲೆಯ ಈ ಧರೆಯೊಳಗೆ? ನನ್ನ ಸ್ವಾಮಿಗೇನಾದರೂ ನನ್ನ ಸಂಗತಿ ತಿಳಿದರೆ ನಿನ್ನ ಉದರವನ್ನೇ ಸೀಳಿ ಬಿಡುವರು. ಅದು ಅಲ್ಲದೆ ನನ್ನನ್ನು ಕದ್ದು ಕರೆ ತಂದಿರುವುದು ನಿನ್ನ ಕುಲವನ್ನೇ ನಾಶ ಮಾಡುವ ಘಟಸರ್ಪವೆಂದು ತಿಳಿದುಕೋ.
ಸೇವಿಸಬಂದಿರ್ಪನೆ ಈ ಕಡೆ ಸೇವಿಸಬಂದಿರ್ಪನೆ ರಾಜೀವಲೋಚನ ನೀ ಅನುರಾಗದಿ ಸೀತಾ ಸಕಲ ವಸ್ತ್ರಾಭರಣಗಳ ತಂದಿರುವೆ ನಿನಗೆ ಎಲ್ಲ ಮನಗಳು ನೀ ಜಾನಕಿ ಸೊಗಸಿನ ಕಣಿ ಸೊಬಗಿನ ಮಣಿನಿ, ಸೊಗಸಿನ ಕಣಿ ಸೊಬಗಿನ ಮಣಿನಿ, ಆ ಮುಖವ ತೋರೆ ಮುದದಿ ನೀ, ಮುಖವ ತೋರೆ ಮುದದಿ ನೀ, ಬಗೆಗಳಿಂದು ಬಹು ವಿಧದಳು ನಾ, ಬಗೆಯಳಿಂದು ಬಹು ವಿಧದಳು ನಾ, ದುಗುಡವೇತಕ್ಕೆ ನಿನಗೆ, ದುಗುಡವೇತಕ್ಕೆ ನಿನಗೆ. ದೃಢಯೋಚನೆ ಮಿಗಿ ಯೋಚನೆ ಎಗುಳೆಂಸರಿಸು ಗುಣಾಕರ, ದೃಢಯೋಚನೆ ಮಿಗಿ ಯೋಚನೆ ಎಗುಳಿಂಸರಿಸು ಗುಣಾಕರ, ಲೋಚನೆ ಮಿಗಿ ಯೋಚನೆ ಎಗುಳಿಂಸರಿಸು ಗುಣಾಕರ, ನಗು ನಗು ತಿಲ್ಲಿಗೆ ಬಾರ, ನಗು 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 ಇಲ್ಲಿಗೆ ಬಾರ, ಬಗೆ ಪಂದುವ ಮೃಗಧರ ಮುಖಿನಿ, ಸೊಗೆ ಪಂದುವ ಮೃಗಧರ ಮುಖಿನಿ, ಮುದ್ದಾಡುವೆ ಬಾ ಮೋಹನೇ, ಮುದ್ದಾಡುವೆ ಬಾ ಮೋಹನೆ, ಮುದ್ದಾಂಬುಜದಳ ನಯನನೇ. ಮದ್ದಾನೆ ಮದ್ದಾನೆ ಮದ್ದಾನೆಯ ಮದ್ದಾನೆಯ ನಡೆಬೆಡಗಿನಿ,
ಬಲೆ ಬಲೆ ಬಲೆ.
ಮದ್ದಾ
ಶ್ರೀ ಮೋಡ.
ಬೆಳಗಿನಿ ಬದದರಳಾಗಿ ಬಾರೆ ನೀರೇ ತೋರೆ ಬದದರಳಾಗಿ ಬಾರೆ ನೀರೇ ತೋರೆ ಮುದ್ದಾಡುವೆ ಬಾ ಮೋಹನೇ
ಹೇ ರಾಮಚಂದ್ರ, ಛೀ ಮೋಡ.
ಸೀತಾ ಜಾನಕಿ ಸೀತಾ.
ಛೀ.
ಮುದ್ದಾಡುವೆ ಬಾ ಮೋಹನೆ ಮುದ್ದಾಂಬುಜದಳ ನಯನನೆ. ಕನಸಿನ ಕಣಿ ಸೊಬಗಿನ ಮಣಿನಿ ಸೊಗಸಿನ ಕಣಿ ಸೊಬಗಿನ ಮಣಿ ಮುಖವ ತೋರೆ ನೀ ಮುದದಿ ಮುಖವ ತೋರೆ ನೀ ಮುದದಿ
ಹೇ ಹೇ ರಾಮಚಂದ್ರ, ರಕ್ಷಿಸಬಾರದೆ.
ಮುಖವ ತೋರೆ ಮುದದಿ ನೀ ಬಹುವಿಧದಳು ನಾ ಬಗೆಯಳಿದು ಬಹು ವಿಧದಳು ನಾ ಬಹು ವಿಧದಳು ನಾ ಬಯಂದು ದುಗುಡ ಬೇತೆಗೆ ನಿನಗೆ ಗುಣಯೋಚನ ಮಿಗಿ ಯೋಚನೆಗೆ ಗಿಳಿಂತರಿಸು ಗುಣಾಕರ ಗುಣಯೋಚನ ಮಿಗಿ ಯೋಚನೆಗೆ ಗಿಳಿಂತರಿಸು ಗುಣಾಕರ ನಗು ನಗು ತಿಲ್ಲಿಗೆ ಬಾರ ನಗು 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 ತಿಲ್ಲಿಗೆ ಬಾ ಬಗೆ ಪಂದುವ ಮೃಗದರ ಮುಖಿನಿ ಬಗೆ ಪಂದುವ ಮೃಗದರ ಮುಖಿನಿ ಮೋ ಬಗೆ ಪಂದುವ ಮೃಗದರ ಮುಗಿನಿ ಮೂದಾಡುವೆ ಬಾ ಮೋಹನೇ. ಮದ್ದಾನೆಯ ಮದಾನೆಯ ನೆಲೆ ಬೆಳಗಿನಿ
ಎಲ್ಲ ಈ ಮೂಡ,
ಬದಾರೆಯ ನಡೆಬೆಡಗಿನಿ ಬದದರಳಾಗಿ ಬಾರೆ ನೀರೆ ಓ ಬದದಳರಾಗಿ ಬಾರೆ ನೀರೇ ಮುದಾಡುವೆ ಬಾ ಮೋಹನೆ ಮುದಾಂಬುಜದಳ ನಯನನೇ.
ಎಂದಿಗೂ ಸಾಧ್ಯವಿಲ್ಲ. ಎಲ್ಲ ಈ ದುರುಳನೆ, ಮೂಢ,
ಜಾನಕಿ, ಜಾನಕಿ, ನಿನ್ನಲ್ಲಿ ನಾನು ನವೀನದಿಂದ ಪ್ರಾರ್ಥಿಸಿಕೊಳ್ಳುತ್ತೇನೆ. ಬಾ, ನೀನು ನನ್ನನ್ನು ಸೇರುವಂತಳಾಗು.
ಎಲ್ಲ ಈ ದುರುಳನೆ, ನನ್ನನ್ನು ಕದ್ದು ಕರೆತಂದಿರುವುದು ನಿನ್ನ ಮೃತ್ಯು ದೇಹವನ್ನೇ ಆಹ್ವಾನ ಮಾಡಿದಂತೆ.
ಜಾನಕಿ, ನೀನಾಗಿ ಒಲಿದು ಬಂದರೆ ಸರಿ, ಏಲವಾದರೆ ನಿನ್ನನ್ನು ನಾನು ಬಲಾತ್ಕರಿಸಬೇಕು.
ದೂರ ನಿಲ್ಲು ಘಾತಕ. ಸ್ವಯಂವರ ಸಭೆಯಲ್ಲಿ ಹರಧನಸ್ಸನ್ನು ಮುರಿದು ಕ್ಷಾತ್ರ ತೇಜಸ್ಸನ್ನು ಇಡೀ ಜಗತ್ತಿಗೆ ಬೆಳಗಿದ ಶ್ರೀರಾಮಚಂದ್ರನ ಧರ್ಮಪತ್ನಿಯು ನಾನು. ನನ್ನ ನೆರಳನ್ನು ಸಹ ಮುಟ್ಟಲು ಅಸಮರ್ಥನು ನೀನು.
ಜಾನಕಿ, ನಾನು ಅಸಮರ್ಥನೆ? ನನ್ನನ್ನು ಕೆರಿಸಬೇಡ. ನೀನು ಅಬಲೆ ಎಂದು ನಾನು ಸುಮ್ಮನಿರುವೆ. ಸುಮ್ಮನೆ ನೀನು ನನ್ನವಳಾದರೆ ಸರಿ, ಇಲ್ಲವಾದರೆ ಈ ನೋಡಲಾರ ಈ ನಿನ್ನ ಸೌಂದರ್ಯ ರೂಪ ಲಾವಣ್ಯವನ್ನು ನಿನ್ನನ್ನು ಈಗಲೇ
ಹೇ ರಾಮಚಂದ್ರ!
ಪ್ರಾಣೇಶ್ವರ ಸ್ವಾಮಿ, ಬಿಡು ಬಿಡು ವೈದೇಹಿ, ಬಿಡು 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 ವೈದೇಹಿ, ಆಸೆ ಬಿಡು ಪ್ರಾಣೇಶ, ಕೈ ಮುಗಿದು ಬೇಡುವೆ, ಕೈ ಮುಗಿದು ಬೇಡುವೆ ಬೇಡುವೆ ಸ್ವಾಮಿ. ಭೂಮಿ ಜಾತಿ ಭಾಮಿ ಸೀತೆ ಪ್ರಾಣೇಶ್ವರ, ಭೂಮಿ ಜಾತಿ ಭಾಮಿ ಸೀತೆ, ಚಾಪಲ್ಯ ಬಿಟ್ಟೇಕೆ ಭೂಪಾಲ ನಿಮಗೆ, ಚಾಪಲ್ಯ ಬಿಟ್ಟೇಕೆ ಭೂಪಾಲ ನಿಮಗೆ. ಬಿಡು ಬಿಡು ವೈದೇಹಿ, ಬಿಡು ಬಿಡು ವೈದೇಹಿ, ಆಸೆ ಬಿಡು ಪ್ರಾಣೇಶ, ಕೈ ಮುಗಿದು ಬೇಡುವೆ, ಕೈ ಮುಗಿದು ಬೇಡುವೆ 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 ಬೇಡುವೆ. ಸ್ವಾಮಿ, ಎಂಥ ಆ ಕಾರ್ಯವನ್ನು ಮಾಡುತ್ತಿರುವೆ?
ವೀರಾದಿ ವೀರರಾಗಿ ಶೂರಾದಿ ಶೂರರಾಗಿ ಇಂತಹ ಹೀನ ಕಾರ್ಯವನ್ನು ಮಾಡುತ್ತಿರುವರಲ್ಲ ಸ್ವಾಮಿ.
ಮಂಡೋದರಿ, ನೀನೇಕೆ ಇಲ್ಲಿಗೆ ಬಂದೆ?
ಪ್ರಾಣೇಶ್ವರ, ನೀವು ಸೀತೆಯನ್ನು ಅಪಹರಿಸಿ ತಂದಂತೆ ನನ್ನನ್ನು ಯಾರಾದರೂ ಅಪಹರಿಸಿಕೊಂಡು ಹೋದರೆ ಏನು ಮಾಡುವಿರಿ?
ಎಂತ ಹಠಮಾರಿ ಮಂಡೋದರಿ ನೀನು! ಹಿಂದೆ ಸ್ವಯಂವರ ಕಾಲದಲ್ಲಿ ಆ ಶಿವಧನಸ್ಸನ್ನು ಎತ್ತು ಹೋಗಿ ಅಪಮಾನಕ್ಕೀಡಾಗಿ ತಲೆಬಾಗಿದನು. ಮತ್ತೊಂದು ಸಾರಿ ನನ್ನ ಸಹೋದರಿ ನನ್ನ ಸಹೋದರಿ ಶೂರ್ಪನಖ ಅರಣ್ಯಕ್ಕೆ ಹೋದಾಗ ಕಿವಿ ಮೂಗುಗಳನ್ನು ಕಳೆದುಕೊಂಡು ಬಂದಾಗ ಮತ್ತೊಂದು ಸಾರಿ ಸಹಿಸಲಾಗದ ಅಪಮಾನ. ಈ ಅಪಮಾನ ಸೀಳಿಗಾಗಿ ಈ ಜಾನಕಿಯನ್ನ ಆಪಹರಿಸಿ ತಂದೆ. ಆದರೆ ಆದರೆ ಏ ನಿನ್ನ ವರ್ತನೆಯಿಂದ ಈ ನನ್ನ ಮನ ಇದೆಲ್ಲವೂ ವ್ಯರ್ಥವಾಗಿ ಹೋಗಿದೆ.
ಅದೆಲ್ಲವೂ ನಾಶವಾಗಿ ಹೋಗಲಿ.
ಆ ಅಂಡ ನಾಶವಾಗುವುದು ಈ ದೇಹದ ಅಂಚದೊಳದೆ. ಆಂಡಾದರೆ ನಡೆ ನೀನು ಅರಮನೆಗೆ.
ಸ್ವಾಮಿ.
ಜಾನಕಿ, ನಿನಗೆ ನಾನು ಇನ್ನು ಒಂದು ಮಾಸದ ಅವಧಿಯನ್ನು ನೀಡಿರುತ್ತೇನೆ. ಅಷ್ಟರೊಳಗೆ ನೀನು ನನ್ನವಳಾದರೆ ಸರಿ, ಇಲ್ಲವಾದರೆ ಈ ನಿನ್ನ ದೇಹವನ್ನ ಈ ಶರಸಿದ್ಧವಾಗಿ ಕತ್ತರಿಸಿ ಈ ದಶಕಿಡಿಗಳಲ್ಲಿ ತರುವೆ. ತಿಳಿಯಿತೆ? ಎಚ್ಚರ ಎಚ್ಚರ.